ನಮಸ್ಕಾರ ವೀಕ್ಷಕರೇ, ನಾನು ಶ್ರುತಿ ಕಿತ್ತೂರು. ಧರ್ಮಸ್ಥಳ ಕೇಸ್ಗೆ ಸಂಬಂಧಪಟ್ಟಂತೆ ಸಾಕಷ್ಟು ಜನಕ್ಕೆ ಕುತೂಹಲ ಇತ್ತು. ತನಿಖೆ ಮುಗಿದು ಹೋಯ್ತಾ, ಏನ್ ಬೆಳವಣಿಗೆ ಆಗ್ತಾ ಇದೆ, ಯಾಕೆ ಯಾರು ಇದ್ರ ಬಗ್ಗೆ ಮಾತಾಡ್ತಾ ಇಲ್ಲ ಅಂತ ಮಾತಾಡಕ್ಕೆ ಇರ್ಲಿಲ್ಲ. ಏನು ಕಾರಣ, ಕೋರ್ಟ್ ಕಟಕಟೆಯಲ್ಲಿತ್ತು ಈ ಎಲ್ಲಾ ವಿಚಾರಗಳು. ಬಟ್ ಈಗ ಕೋರ್ಟ್ನಿಂದಲೇ ಒಂದು ಮಹತ್ವದ ಆದೇಶ ಬಂದಿದೆ. ಹಾಗಾದ್ರೆ ಕೋರ್ಟ್ನ ಆದೇಶ ಏನಿದೆ? ಸೌಜನ್ಯ ಪರ ಹೋರಾಟಗಾರರಿಗೆ ಒಂದು ಚಿಕ್ಕ ಮಟ್ಟಿನ ಜಯ ಅಂತ ಕೂಡ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. ಹಾಗಾದ್ರೆ ಕೋರ್ಟ್ನ ಆದೇಶ ಸೌಜನ್ಯ ಪರ ಹೋರಾಟಗಾರರ ಪರವಾಗಿ ಬಂದಿದೆಯಾ? ಆ ಕುರಿತ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತೀವಿ. ಜೊತೆಗೆ SIT ಅಧಿಕಾರಿಗಳ ತನಿಖೆ ಇನ್ನು ಮುಂದೆ ಈ ಪ್ರಕರಣದಲ್ಲಿ ಹೇಗ್ ಸಾಗುತ್ತೆ, ಇದರಿಂದ ದೊಡ್ಡವರಿಗೆ ಪ್ರಭಾವಿಗಳಿಗೆ ನಡುಕ ಶುರುವಾಗುತ್ತಾ, ಯಾವ ಆಯಾಮದಲ್ಲಿ ಸಾಗುತ್ತೆ, ಕೋರ್ಟ್ ಹೇಳಿರುವಂತಹ ಆದೇಶ ಏನು, ಆ ಕುರಿತ ಇಂಟ್ರೆಸ್ಟಿಂಗ್ ಮಾಹಿತಿನ ಈ ಎಪಿಸೋಡ್ ಅಲ್ಲಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಕೊನೆ ತನಕ ವಿಡಿಯೋನ ಮಿಸ್ ಮಾಡದೆ ನೋಡಿ. ನಿಮ್ಗೆಲ್ಲ ಗೊತ್ತು, ಧರ್ಮಸ್ಥಳ ಗ್ರಾಮದಲ್ಲಿ ಕೇಳೋದಕ್ಕೆ ಸಿಕ್ಕಿರುವ ಅಸಹಜ ಸಾವು ಕೇಸ್ಗೆ ಸಂಬಂಧಪಟ್ಟಂತೆ ಆರಂಭದ ದಿನದಿಂದಲೂ ಕೂಡ ಚಿನ್ನಯ್ಯ ಜೊತೆಗೆ ನಿಂತವರು ಸೌಜನ್ಯ ಪರ ಹೋರಾಟಗಾರರು. ವಿಠಲ್ ಗೌಡ ಅವರು ಇರಬಹುದು, ಜಯಂತ್ ಇರಬಹುದು, ಮಹೇಶ್ ಶೆಟ್ಟಿ ತಿಮರೋಡಿ ಅವರು, ಗಿರೀಶ್ ಮಠಣ್ಣನವರು, ಹೀಗೆ ಎಲ್ಲರೂ ಕೂಡ ಚಿನ್ನಯ್ಯನ ಜೊತೆಗೆ ನಿಂತು ತಾವು ಕೂಡ ಐ ವಿಟ್ನೆಸ್ ಅನ್ನೋ ರೀತಿಯಲ್ಲಿ ವಿಠಲ್ ಗೌಡ ಇರಬಹುದು, ಜಯಂತ್ ಅವರೆಲ್ಲ ಬಂದು ದೂರನ್ನ ಕೊಟ್ಟಿದ್ರು. ಬಟ್ SIT ಅಧಿಕಾರಿಗಳ ತನಿಖೆ ಸಾಗ್ತಾ ಸಾಗ್ತಾ ಯಾರೆಲ್ಲ ಸೌಜನ್ಯ ಪರ ಹೋರಾಟಗಾರರಿದ್ರಲ್ಲ, ಯಾರೆಲ್ಲ ಚಿನ್ನಯ್ಯನ ಬೆಂಬಲಕ್ಕೆ ನಿಂತಿದ್ರಲ್ಲ, ಅವ್ರಿಗೇನೆ ಪದೇ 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 ನೋಟಿಸ್ಗಳನ್ನ ಕೊಡೋ ಮೂಲಕ ಕಿರುಕುಳ ಆಗ್ತಾ ಇದೆ, ಮಾನಸಿಕ ಹಿಂಸೆ ಆಗ್ತಾ ಇದೆ. ಹಾಗಾಗಿ ಈ ಕೇಸನ್ನ ರದ್ದು ಮಾಡಿಬಿಡಬೇಕು ಅಂತ ಇವರೆಲ್ಲರೂ ಸೇರಿ ಕೋರ್ಟ್ ಮೆಟ್ಟಿಲ್ ಹತ್ತಿದ್ರು. ಹಾಗಾಗಿ ಕೋರ್ಟ್ನಿಂದಲೇ ಒಂದು ಮಧ್ಯಂತರ ಆದೇಶ ಬಂದಿತ್ತು. ನೆಕ್ಸ್ಟ್ ಆದೇಶ ಬರೋ ತನಕ ಕೂಡ ಈ ಪ್ರಕರಣದಲ್ಲಿ ಯಾರ ವಿಚಾರಣೆ ಕೂಡ ಆಗಬಾರದು ಅಂತ. ಸೊ ಕೋರ್ಟ್ ಕೊಟ್ಟಂತಹ ಮಧ್ಯಂತರದ ಆದೇಶದ ತೆರವಾಗಿದೆ. ಕೋರ್ಟ್ ಈಗ ತನಿಖೆ ಮಾಡೋದಕ್ಕೆ ಅಸ್ತು ಹೊಂದಿದೆ. ತನಿಖೆ ಮಾಡೋದಕ್ಕೆ ಅಸ್ತು ಅನ್ನೋದ್ರ ಜೊತೆಗೆ ಒಂದಷ್ಟು ಸಲಹೆ ಸೂಚನೆಗಳನ್ನ ಕೂಡ ಕೋರ್ಟ್ SIT ಅಧಿಕಾರಿಗಳಿಗೆ ಕೊಟ್ಟಿದೆ. ಅದೇನಪ್ಪಾ ಅಂದ್ರೆ, ತನಿಖೆ ಮಾಡಿ, ಆದ್ರೆ ಯಾರೆಲ್ಲ ಸೌಜನ್ಯ ಪರ ಹೋರಾಟಗಾರರಿದ್ದಾರಲ್ಲ ಅವ್ರಿಗೆ ಪದೇ ಪದೇ ನೋಟಿಸ್ ಕೊಡೋದು, ಅವ್ರಿಗೆ ಕಿರುಕುಳ ಕೊಡಬೇಡಿ, ಮಾನಸಿಕ ಹಿಂಸೆ ಕೊಡಬೇಡಿ, ಯಾರ ಬಂಧನ ಕೂಡ ಆಗಬಾರದು ಈ ಪ್ರಕರಣದಲ್ಲಿ ಅನ್ನೋ ನಿಟ್ಟಿನಲ್ಲಿ ಕೋರ್ಟ್ನ ಆದೇಶ ಬಂದಿರೋದ್ರಿಂದ SIT ಅಧಿಕಾರಿಗಳು ಕೂಡ ಆದೇಶವನ್ನ ಸ್ವಾಗತ ಮಾಡಿಕೊಂಡಿದ್ದಾರೆ. ಜೊತೆಗೆ ತನಿಖೆಗೆ ಅವರೆಲ್ಲರೂ ಕೂಡ ಸಹಕಾರ ಕೊಟ್ರೆ ಅವರ ಯಾರ ಬಂಧನ ಕೂಡ ಆಗೋದಿಲ್ಲ ಅಂತ SIT ಅಧಿಕಾರಿಗಳೇ ಅಶೂರ್ ಮಾಡಿದ್ದಾರಂತೆ. ಸೊ ಹಾಗಾಗಿ ಇನ್ನು ಮುಂದೆ ಹಾಗಾದ್ರೆ SIT ಅಧಿಕಾರಿಗಳ ತನಿಖೆ ಈ ಪ್ರಕರಣದಲ್ಲಿ ಹೇಗ್ ಸಾಗುತ್ತೆ ಅನ್ನೋದು ಬಹುತೇಕರ ಪ್ರಶ್ನೆ. ನಿಮ್ಗೆಲ್ಲ ನೆನ್ಪಿರ್ಲಿ, SIT ಅಧಿಕಾರಿಗಳ ತನಿಖೆ ಇಷ್ಟು ದಿನಗಳಿಂದ ನಡೀತಾ ಇರೋದು ಜಸ್ಟ್ ಷಡ್ಯಂತ್ರ ಅನ್ನೋ ಆಯಾಮದಲ್ಲೇ. ಷಡ್ಯಂತ್ರ ಆಗಿದೆ, ಯಾರು ಬೇಕು ಅಂತ ಅಪಪ್ರಚಾರ ಮಾಡ್ತಿದ್ದಾರೆ, ಪವಿತ್ರ ನೆಲದ ಬಗ್ಗೆ ಅಪಪ್ರಚಾರ ಅನ್ನುವಂಥ ಆಯಾಮದಲ್ಲೇ SIT ಅಧಿಕಾರಿಗಳ ತನಿಖೆ ಹೋಗ್ತಾ ಇದೆ. ಬಿಟ್ರೆ ನಿಜಕ್ಕೂ ಅಲ್ಲಿ ಅಸಹಜ ಸಾವಿಗೆ ಕಾರಣ ಏನು, ಯಾಕಷ್ಟೊಂದು ಜನ ಬಂದು ಅದೇ ಧರ್ಮಸ್ಥಳ ಗ್ರಾಮದಲ್ಲಿ ಸಾಯ್ತಾ ಇದ್ರು, ಅದಕ್ಕೆ ಅಸಲಿ ಕಾರಣ ಏನು, ಈ ರೀತಿ ಅನಾಥ ಶವಗಳ ಪತ್ತೆಯಾಗಿದೆಲ್ಲ, ಅದ್ರ ವಾರಸುದಾರನ ಪತ್ತೆ ಹಚ್ಚುವಲ್ಲಿ ಅಲ್ಲಿನ ಪೊಲೀಸರು ತೆಗೆದುಕೊಂಡಂತ ಕ್ರಮಗಳೇನು, ಎಕ್ಸಾಕ್ಟ್ಲಿ ಈ ಆಯಾಮದಲ್ಲಿ ಇಲ್ಲಿ ತನಕ SIT ಅಧಿಕಾರಿಗಳ ತನಿಖೆ ಸಾಗ್ಲೇ ಇಲ್ಲ. ಹಂಗಾಗಿ ಇನ್ನು ಮುಂದೆ ಕೋರ್ಟ್ನ ನಿರ್ದೇಶನದಂತೆ ಆದೇಶದಂತೆ SIT ಅಧಿಕಾರಿಗಳ ತನಿಖೆ ಷಡ್ಯಂತ್ರ ಅನ್ನುವಂತಹ ವರ್ಷನನ್ನ ಬಿಟ್ಟು ಈಗ ನಿಜವಾದ ತನಿಖೆ ಹೆಂಗಿರುತ್ತೆ ಅಂದ್ರೆ, ಅಸಹಜ ಸಾವು ಯಾಕಾಗ್ತಾ ಇತ್ತು, ಅತಿ ಹೆಚ್ಚಾಗಿ ಇಲ್ಲಿ ಯಾಕೆ ಜನ ಬಂದು ಸಾಯ್ತಾ ಇದ್ರು, ಆ ಆಯಾಮದಲ್ಲಿ SIT ಅಧಿಕಾರಿಗಳ ತನಿಖೆ ಸಾಗುತ್ತೆ. ಪ್ರಮುಖವಾಗಿ ಈ ಬಂಗ್ಲಾ ಗುಡ್ಡದ ರಹಸ್ಯವನ್ನ ಭೇದಿಸೋದಕ್ಕೆ ಇನ್ನು ಮುಂದೆ SIT ಅಧಿಕಾರಿಗಳು ಮುಂದಾಗ್ತಾರೆ ಅನ್ನೋದು ಗಮನಿಸಬೇಕಾಗಿರುವಂತಹ ವಿಚಾರ. ಈ ನಿಮಗೆಲ್ಲ ಗೊತ್ತು ಯಾಕೆ ಬಂಗ್ಲಾ ಗುಡ್ಡದ ರಹಸ್ಯ ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇದ್ದೀವಿ ಅಂದ್ರೆ, ಚಿನ್ನಯ್ಯ ಆರಂಭದಲ್ಲಿ ಒಂದು ಬುರುಡೆ ತಂದು ಕೊಟ್ಟಾಗ ಅದ್ರ ಬಗ್ಗೆ SIT ಅಧಿಕಾರಿಗಳ ತನಿಖೆ ಮಾಡಿದಾಗ ಈ ಬುರುಡೆ ಎಲ್ಲಿಂದ ತಂದಿದ್ದು ಅನ್ನುವಂತಹ ಪ್ರಶ್ನೆಗೆ ಆತ ಕೊಟ್ಟಂತಹ ಉತ್ತರ ಸೌಜನ್ಯ ಮಾವ ವಿಠಲ್ ಗೌಡ ಕೊಟ್ಟಿದ್ದು ಅನ್ನುವಂತಹ ವಿಚಾರಗಳನ್ನ ಆತ ಹೇಳ್ದ ಅಂತ. ನಂತರ ಸೌಜನ್ಯ ಮಾವ ವಿಠಲ್ ಗೌಡ ಅವರನ್ನ ಕೂಡ SIT ಅಧಿಕಾರಿಗಳು ವಿಚಾರಣೆಗೆ ಒಳಪಡಿಸಿದಾಗ, ಹೌದು ನಾನೇ ಕೊಟ್ಟಿದ್ದು, ಬಂಗ್ಲಾಗುಡ್ಡ ಪ್ರದೇಶದಲ್ಲಿ ಈ ರೀತಿ ಹೆಣ್ಣು ಮಕ್ಕಳ ಶವಗಳನ್ನ ಹೂಳಲಾಗಿತ್ತು, ಅದಕ್ಕೆ ನಾನು ಕೂಡ ಐ ವಿಟ್ನೆಸ್, ನಾನು ಕೂಡ ಕಣ್ಣಾರೆ ನೋಡಿದ್ದೀನಿ, ಹಾಗಾಗಿ ಅಲ್ಲಿಂದಲೇ ಒಂದು ಬುರುಡೆಯನ್ನ ಕೊಟ್ಟು ಕಳಿಸಿದ್ದು ಅನ್ನುವಂತಹ ವಿಚಾರವನ್ನ ಆತನು ಒಪ್ಕೊಂಡ್ರು. ಜೊತೆಗೆ ಅವರ ಸಮ್ಮುಖದಲ್ಲೇ ಸ್ಥಳ ಮಹಜರು ಮಾಡೋದಕ್ಕೆ ಹೋದಂತಹ ಸಂದರ್ಭದಲ್ಲಿ SIT ಅಧಿಕಾರಿಗಳು ಅಲ್ಲಿ ರಾಶಿ ರಾಶಿ ದೇಹಗಳ ಅಸ್ಥಿ ಪಂಜರಗಳು ಸಿಕ್ತು ಅನ್ನುವಂತಹ ವಿಚಾರಗಳೆಲ್ಲ ಮುನ್ನೆಲೆಗೆ ಬಂದಿತ್ತು. ಎಷ್ಟಪ್ಪ ಅಂತ ನೀವು ಲೆಕ್ಕ ಹಾಕಿ ನೋಡಿದ್ರೆ ಒಂದಲ್ಲ ಎರಡಲ್ಲ ಬರೋಬ್ಬರಿ 32 ಶವಗಳ ಅಸ್ಥಿ ಪಂಜರ ಇದೇ ಬಂಗ್ಲಗುಡ್ಡ ಪ್ರದೇಶದಲ್ಲೇ ಪತ್ತೆಯಾಗಿದೆ ಅಂತೆ. ಸೊ ಮೃತದೇಹಗಳ ಅಸ್ಥಿ ಪಂಜರ ಪತ್ತೆಯಾಗಿದೆ ಅನ್ನುವಂತಹ ವಿಚಾರಗಳು ಮುನ್ನೆಲೆಗೆ ಬಂದಿದ್ದು ಬಿಟ್ರೆ, SIT ಅಧಿಕಾರಿಗಳು ಆ ಬಂಗ್ಲಾಗುಡ್ಡ ಪ್ರದೇಶದಲ್ಲಿ ರಾಶಿ ರಾಶಿ ಅಸ್ಥಿ ಪಂಜರಗಳು ಎಲ್ಲಿಂದ ಬಂತು, ಹೇಗೆ ಬಂತು, ಯಾಕಿಷ್ಟು ಜನ ಇಲ್ಲಿ ಬಂದು ಸಾಯ್ತಾ ಇದ್ರು ಅನ್ನೋದ್ರ ಬಗ್ಗೆ ಆ ಆಯಾಮದಲ್ಲಿ ಈ ತನಕ ಕೂಡ ತನಿಖೆ ಮಾಡೇ ಇಲ್ಲ. ಹಂಗಾಗಿ ಈಗ ಕೋರ್ಟ್ ಸೂಚನೆಯ ಮೇರೆಗೆ ಬಂಗ್ಲಾಗುಡ್ಡದ ರಹಸ್ಯವನ್ನ ಭೇದಿಸಬೇಕಾಗತ್ತೆ. ಈಗ 32 ಶವಗಳು ಎಲ್ಲಿಂದ ಹೇಗೆ ಬಂತು, ಅನಾಥ ಶವಗಳಾಗಿದ್ರೆ ಅವರ ಸಾವಿಗೆ ಕಾರಣ ಏನು, ಜೊತೆಗೆ ಅದರ ವಾರಸುದಾರರು ಏನು, ಅದನ್ನ ಪತ್ತೆ ಹಚ್ಚುವಲ್ಲಿ ಪೊಲೀಸರು ತೆಗೆದುಕೊಂಡಂತಹ ಕ್ರಮಗಳೇನು, ಅಲ್ಲಿನ ಗ್ರಾಮ ಪಂಚಾಯಿತಿ ಹೆಂಗೆ ಶವಗಳನ್ನ ಹೂಳ್ತಾ ಇದ್ರು, ಯಾವ ಆಧಾರದ ಮೇಲೆ, ಈ ಎಲ್ಲಾ ಆಯಾಮಗಳಲ್ಲೂ ಕೂಡ ತನಿಖೆ ಆಗಬೇಕು. If suppose ಇದೇ ಆಯಾಮದಲ್ಲಿ ತನಿಖೆ ಚುರುಕಾದ್ರೆ ಪ್ರಭಾವಿಗಳಿಗೆ, ದೊಡ್ಡವರಿಗೆ ಒಂದು ರೀತಿ ಆತಂಕ ಅಂತೂ ಶುರುವಾಗುತ್ತೆ. ಕಾರಣ ಅಲ್ಲಿನ ಈ ಹಿಂದೆ ಈ ಘಟನೆ ಆದಾಗ 1995ರಿಂದ 2014 ಅಂತ ಏನ್ ಆರೋಪಗಳು ಬರ್ತಾ ಇದೆ. ಸೊ ಆ ಸಂದರ್ಭದಲ್ಲಿ ಅಲ್ಲಿ ಯಾವೆಲ್ಲ ಪೊಲೀಸ್ ಅಧಿಕಾರಿಗಳಿದ್ರು, ಆ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿಯಲ್ಲಿ ಯಾರೆಲ್ಲ ಕೆಲಸ ಮಾಡ್ತಾ ಇದ್ರು, ಇವರೆಲ್ಲರನ್ನ ಕೂಡ ಕರೆದು ವಿಚಾರಣೆಗೆ ಒಳಪಡಿಸಲೇಬೇಕಾದಂತಹ ಅನಿವಾರ್ಯತೆ SIT ಅಧಿಕಾರಿಗಳಿಗಿರುತ್ತೆ. ಹಂಗಾಗಿ ಇವ್ರನ್ನೆಲ್ಲಾ ವಿಚಾರಣೆಗೆ ಒಳಪಡಿಸಿದಾಗ ಯಾರ್ದಾದ್ರೂ ಪ್ರಭಾವ ಇತ್ತ, ಯಾರ ಅಣತಿಯಂತೆ ಕೆಲಸ ಮಾಡ್ತಾ ಇದ್ರು, ಒಂದು ಅನಾಥ ಶವ ಸಿಕ್ಕಾಗ ಪ್ರೋಸೆಸ್ ಪ್ರಕಾರ ನೀವು ಆ ಶವಗಳನ್ನ ಹೂಳ್ತಾ ಇದ್ರ, ಎಷ್ಟು ದಿನಗಳ ಬಳಿಕ ಅದನ್ನ ಅನಾಥ ಶವ ಅಂತ ಡಿಕ್ಲೇರ್ ಮಾಡ್ತಾ ಇದ್ರಿ, ಈ ಎಲ್ಲಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ದಾಖಲೆಗಳನ್ನ ಒದಗಿಸಲೇಬೇಕು. If suppose ಇದಕ್ಕೆಲ್ಲ ಸಂಬಂಧಪಟ್ಟಂತೆ ದಾಖಲೆಗಳನ್ನ ಒದಗಿಸುವಲ್ಲಿ ಫೇಲ್ಯೂರ್ ಆಗ್ಬಿಟ್ರೆ ಅಧಿಕಾರಿಗಳು ಖಂಡಿತ ಅವ್ರಿಗೆಲ್ಲ ಸಂಕಷ್ಟ ತಪ್ಪಿದ್ದಲ್ಲ ಅನ್ನುವಂತಹ ವಿಚಾರಗಳು ಮುನ್ನೆಲೆಗೆ ಬರ್ತಾ ಇದೆ. ಬಟ್ ಎನಿವೆ ಏನೇ ಹೇಳಿ ಇಡೀ ರಾಜ್ಯ ಅಲ್ಲ ದೇಶ ಮಟ್ಟದಲ್ಲೂ ಕೂಡ ದೊಡ್ಡ ಮಟ್ಟದ ಸದ್ದು ಸುದ್ದಿಗೆ ಕಾರಣ ಆದಂತಹ ಧರ್ಮಸ್ಥಳ ಗ್ರಾಮದ ಅಸಹಜ ಸಾವು ಕೇಸ್ ಇದೆಯಲ್ಲ, ಇದು ನಿಷ್ಪಕ್ಷಪಾತವಾಗಿ ತನಿಖೆ ಆಗಬೇಕು.
ಯಾರ ಒತ್ತಡ ಪ್ರಭಾವ ಇಲ್ಲದೆ ಯಾರೇ ತಪ್ಪು ಮಾಡಿದ್ರು ಕೂಡ ಷಡ್ಯಂತ್ರ ಅಂದ್ರೆ ಆ ಆಯಾಮದಲ್ಲಿ ಇಷ್ಟು ದಿನಗಳ ಕಾಲ ತನಿಖೆ ಸಾಗಿದೆ, ಷಡ್ಯಂತ್ರ ಅನ್ನೋದಕ್ಕಾದ್ರೂ ಸಾಕ್ಷಿಗಳನ್ನ ಒದಗಿಸಿ ಅದನ್ನ ಪ್ರೂವ್ ಮಾಡಬೇಕು. ಇಲ್ಲ ಅಂದ್ರೆ ಅಲ್ಲಿ ಅಸಹಜ ಸಾವುಗಳು ಆಗಿದೆ ಅನ್ನೋದಾದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಏನಾದ್ರೂ SIT ಅಧಿಕಾರಿಗಳ ತನಿಖೆ ಆಗಿ ಅದಕ್ಕೆ ಸಂಬಂಧಪಟ್ಟಂತೆ ಸಾಕ್ಷ್ಯಗಳನ್ನ ಒದಗಿಸಲೇಬೇಕು ಈ ಪ್ರಕರಣದಲ್ಲಿ. ಅಂದಾಗ ಮಾತ್ರ ಜನರ ಮನಸ್ಸಲ್ಲಿ ಈ ಅನುಮಾನಗಳೇನಿದೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅದೆಲ್ಲದಕ್ಕೂ ಕೂಡ ಒಂದು ಸ್ಪಷ್ಟ ಉತ್ತರ ಸಿಗುತ್ತೆ. ಇಲ್ಲ ಅಂದ್ರೆ ಹಿಂಗೆ ನಿಗೂಢದ ವಿಚಾರಗಳನ್ನ ಇಟ್ಕೊಂಡು ಹಂಗೆ ಜನರ ಮನಸ್ಸಲ್ಲಿ ಈ ವಿಚಾರಗಳು ಪ್ರಶ್ನೆಯಾಗಿ ಉಳಿಯೋದು ಖಂಡಿತ. ಹಂಗಾಗದೆ ಇರಲಿ ಅನ್ನೋದಷ್ಟೇ ನಮ್ಮ ಆಶಯ. ಈ ಮಾಹಿತಿ ಇಷ್ಟವಾಗಿದ್ರೆ Newsbit liveಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮಾಹಿತಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.